ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರೇನ್ರಿ? ಇವತ್ತು ನೋಡ್ರಿ ನನ್ನ ಮಕ್ಳದೊಂದು ಸಣ್ಣ ಪ್ರಯತ್ನ, ಬ್ರೆಡ್ಲೆ ಜಾಮೂನ್ ಮಾಡ್ಯಾರ ನೋಡ್ರಿ. ಪಾಕ್ ನೋಡ್ರಿ, ಅದು ನೀರು ಪಾಕ್ ಮಾಡ್ಯಾರ್ರಿ. ಇವತ್ತೊಂದು ಬ್ಲೌಸ್ ಸ್ಟಿಚ್ ಮಾಡೀನಿ ನೋಡ್ರಿ ಕ್ಲಾಸಿಗೆ ಹೋಗಿ ಬಂದಿಂದ. ಜಾಮೂನ್ ನೋಡ್ರಿ ಕರಿ ಕರಿಯಾಗಿ ಬೊಗೋಣಿ ನೋಡ್ರಿ ಅಟ್ಟಿಟ್ಟಾರ. ಸಣ್ಣ ಮಕ್ಳ ಪ್ರಯತ್ನ ನೋಡ್ರಿ ಎಷ್ಟು ಖುಷಿ ಕೊಡ್ತದೆ, ಕಲಿಬೇಕನ್ನೋ ಹಂಬಲ್ ನೋಡ್ರಿ ಅವ್ರಿಗೆ ಎಷ್ಟೈತಿ. ಮತ್ತು ಆಮೇಲಿಂದ ಇವತ್ತು ಕ್ಲಾಸಿಗೆ ಹೋಗಿ ಬಂದಿಂದ ಒಂದು ಬ್ಲೌಸ್ ಹೊಲ್ದೀನಿ ರೀ. ಅದೇ ಅದು ಹಳದಿ ಕಲರ್ ತೋರ್ಸಿನಲ್ರಿ. ಆಮೇಲಿಂದ ಮತ್ತೊಂದು ಕಟ್ ಮಾಡಿ ಮತ್ತೊಂದು ಹೊಲಿಲಾಕತ್ತೀನಿ ನೋಡ್ರಿ. ಈಗ ಆಲ್ರೆಡಿ ಅದು ಮುಗಿಲಾಕ ಬಂದದ್ರಿ. ಇನ್ನೇನು ಈ ಸದ್ ಕೊಳ್ಳ ಹೊಲಿಲಾಕತ್ತೀನಿ ರೀ. ಆಮೇಲಿಂದ ಸ್ಲೀವ್ ಇಟ್ಟು ಹಚ್ಚಿದ್ರೆ ಆಯ್ತು ನೋಡ್ರಿ ಅದನ್ನು. ನನಗೆ ನೋಡ್ರಿ, ನೀ ಏನು ಮಾಡ್ತಿ, ನೀ ಏನು ಬಿಡ್ತಿ, ಮನ್ಯಾಗ ಇರ್ತಿ, ಹಂಗೆ ಹಿಂಗೆ ಭಾಳ ಮಾತಾಡ್ತಿದ್ರು ನೋಡ್ರಿ. ಯಾಕಂದ್ರೆ ನಾನು ಮಕ್ಕಳಾಯ್ತು, ಮನೆ ಆಯಿತು, ಅವ್ರಿಗೆ ಸಾಲಿ ಕಳ್ಸೋದು, ಆಮೇಲಿಂದ ಗಂಡಗೆ ಡಬ್ಬಿ ಕಟ್ಟೋದು, ಇಷ್ಟೇ ಮಾಡ್ಕೊತ ಬಂದೀನಿ ರೀ ನಾ 10 ವರ್ಷದಿಂದನೂ. ಹಂಗಾಗಿ ನನಗೆ ಎಲ್ಲರೂ ಏನು ಅಂತಿದ್ರು ರೀ, ಇದಕ್ಕೇನು ಬರ್ತೈತಿ, ಇದೇನು ಭಾಳ ಸಾಲಿನೂ ಕಲ್ತಿಲ್ಲ, ಏನೂ ಇಲ್ಲ, ಇದಕ್ಕೇನು ಬರ್ತದತ್ತ ಹೀಗೆಲ್ಲ ಆಡ್ಕೋತಿದ್ರು ರೀ. ನನ್ನ ಎದುರುಗಡೆನೇ ಆಡ್ಕೊಳ್ಳೋರು ರೀ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಹತ್ತದ್ರಿ ನನಗೆ. ಯಾಕಂದ್ರೆ ಮನೆ ಕೆಲಸನೂ ಒಂದು ಕೆಲಸನೇ ಅಲ್ರಿ. ಇವ್ರನ್ನೆಲ್ಲರನ್ನೂ ರೆಡಿ ಮಾಡಿ ಮುಂದೆ ಹಾಕ್ಬೇಕಂದ್ರೆ ಅದೇನು ಸುಮ್ಮ ಆಗಂಗಿಲ್ಲ ರೀ. ಹೆಣ್ಮಕ್ಳ ಕೆಲಸ ಅದು ಎಲ್ಲರೂ ಹೋದಿಂದೂ ಮನ್ಯಾಗ ಎಷ್ಟು ಕೆಲಸ ಇರ್ತದೆ ರೀ. ಹೊಳ್ಳಿ 2-3 ತನಕ ಕೆಲಸ ಆಕೈತಿ. ಮಾತಾಡೋರ್ಗೇನು ರೀ ಹಂಗೆ ಮಾತಾಡೋರು ನನಗೆ. ಅದಕ್ಕೆ ಭಾಳ ಬೇಜಾರಾಗಿ ಏನು ಮಾಡಿದೆ ರೀ ನಾನು, ಏನರೆ ಮಾಡ್ಬೇಕಲ್ಲ ನಾನು ಒಂದು ಪ್ರಯತ್ನ, ಹೀಗೆಲ್ಲ ಆಡ್ಕೋತಾರಲ್ಲ ತಂದು ಬ್ಲೌಸ್ ಹೊಲಿಬೇಕಂತ ತಲ್ಯಾಗ ಬತ್ತು ನೋಡ್ರಿ. ಬಂದಿಂದ ಕ್ಲಾಸಿಗೆ ಹಚ್ಚೀನಿ ರೀ, ಒಂದು ತಿಂಗಳಾಯಿತು. ಮೇಡಮವ್ರು ನೋಡ್ರಿ ನನಗೆ 15 ದಿನದಾಗ ಅಂದ್ರೆ ಕಟೋರಿ ಮತ್ತು ಫೋರ್ ಟಕ್ಸ್ ಬ್ಲೌಸ್ ಹೊಲಿದು ಕಲ್ಸಿದ್ರು ನೋಡ್ರಿ ನನಗೆ. 15 ದಿನದಾಗ ಪರ್ಫೆಕ್ಟಾಗಿ ಕಲ್ತೀನಿ ನೋಡ್ರಿ. ಈಗಿದ್ರೆ ಪುಗ್ಗ ತೋಳು ಹೊಲಿಲಾಕತ್ತೀನಿ ರೀ. ಈಗ ಉದ್ದ ತೋಳಾಗ್ಯಾವ ರೀ. ಮತ್ತು ಆಮೇಲಿಂದ 5 ಇಂಚಿನ 3 ಇಂಚಿನ ತೋಳದು ಎಲ್ಲ ಕಲ್ಸ್ಯಾರ ರೀ. ಪುಗ್ಗ ತೋಳು ಹೇಳ್ಯಾರ ರೀ. ಹಿಂದೆ ಬ್ಯಾಕ್ ಇದ್ರೆ ಬಾಕ್ಸ್ ಇಟ್ಟು ಹೊಲಿದು ಕಲ್ಸಾಕತ್ತಾರ ನೋಡ್ರಿ. ಈಗ ಇದೇನು ಮಾಡ್ತೈತಿ, ಇದೇನು ಬಿಡ್ತದತ್ತಿದ್ರಿ. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಈಗ 15 ದಿನದಾಗ ಹೊಲಿದು ಕಲ್ತೀನಿ ನೋಡ್ರಿ. ಯಾರೂ ಸುಮ್ಮ ಕೂತಿರಲ್ರಿ, ಅವ್ರಿಗೆ ಮನ್ಯಾಗ ಜವಾಬ್ದಾರಿ ಇರ್ತಾವ್ರಿ. ಜವಾಬ್ದಾರಿ ಇರೋ ಸಂಬಂಧಾಗಿ ಮುಂದೆ ಅವ್ರು ಎಲ್ಲಿ ಹೋಗ್ಲಕ್ಕ ಪ್ರಯತ್ನ ಮಾಡಲ್ರಿ. ಯಾಕಂದ್ರೆ ಮಕ್ಳು ಸಣ್ಣ ಇರ್ತಾವು, ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ ರೀ. ಹಾಗಾಗಿ ಕೂತಿರ್ತಾರೆ ರೀ. ಯಾರೂ ಅಷ್ಟು ಯಾರ ಬಗ್ಗೆನೂ ಅಷ್ಟು ಈಜಿಯಾಗಿ ಮಾತಾಡೋದು ಚಲೋ ಅಲ್ಲ ಅಂತ ನನಗೆ ಅನಿಸ್ತದ್ರಿ. ಹಂಗಾಗಿ ನನಗಿದ್ರೆ ನೀ ಅಲ್ಲಿ ಕಸ ಹೊಡ್ಯಾಕೆ ಹೋಗು, ಇಲ್ಲಿ ಬಾಂಡೆ ತಿಕ್ಕಾಕೆ ಹೋಗು, ನೀನು ಅಲ್ಲಿ ಕೆಲಸ ಹುಡ್ಕ್ಯಾಡ್ ಕೊಡ್ತೇವೆ, ಇಲ್ಲಿ ಕೆಲಸ ಹುಡ್ಕ್ಯಾಡ್ ಕೊಡ್ತೇವೆ ನಿನಗೆ, ಆ ಮನ್ಯಾಗ ದಗದದ, ಈ ಮನ್ಯಾಗ ದಗದದ, ಬಾಂಡೆ ತಿಕ್ಕಾಕೆ ಹೋಗ್ತೇನ, ಅರ್ಬಿ ಒಗಿಲಾಕ ಹೋಗ್ತೇನ, ಒಂದು ಒಬ್ರಂತ್ರೂ ಮುಂದೆ ಮುಂದೆ ಕೇಳಿಬಿಟ್ರಿ ಮನೆ ಕೆಲಸ ಐತಿ, ಮತ್ತು ಅಲ್ಲಿ ಹೋಗ್ತೇನ, ನಿನಗೆ ತಿಂಗಳ 2000 ರೂಪಾಯಿ ಕೊಡ್ತಾರೆ, ಹೋಗಿ ಬಾಂಡೆ ನೆಲ ಒರೆಸೋದು ಬಟ್ಟೆ ಮಾಡಿ ಬರ್ಬೇಕು ನೋಡತ್ತ ಮುಂದೆ ಕೇಳಿದ್ರು ನೋಡ್ರಿ ಫ್ರೆಂಡ್ಸ. ನಮ್ಮ ಯಜಮಾನ್ರು ದುಡಿತಾರೆ ರೀ, ದುಡಿದ್ರೂ ಅಂದ್ರೆ ನಾ ಮನ್ಯಾಗ ಇರ್ತಿದ್ನಲ್ರಿ, ಇವ್ರು ತಂದು ಹಾಕೋದು ನೋಡ್ಲಾರ್ಕ ಹೊಟ್ಟೆ ಕಿಚ್ಚಿಗೆ ಅವ್ರು ಹಂಗೆ ಮಾತಾಡೋರು ನೋಡ್ರಿ.
ನಾವು ದುಡ್ದಿದ್ರ ಮ್ಯಾಗೇನೆ ಇಷ್ಟು ಎರಡು ಕೋಲಿ ಕಟ್ಕೊಂಡೇವ್ರಿ ನಾವು ಬಿಜಾಪುರದಾಗ ಜಾಗ ಹಿಡಿದು. ಆದ್ರೆ ಮಂದಿ ಏನು ರೀ ಅಷ್ಟು ಚೀಪಾಗಿ ಮಾತಾಡೋರು ರೀ. ನಮ್ಮ ಮನೆಯವ್ರು ಏನೂ ಅಂತಿದ್ದಿಲ್ಲ ರೀ. ಅವ್ರು ಯಾವತ್ತೂ ನೀ ಕೆಲ್ಸಕ್ಕೆ ಹೋಗು ಅಂದಿಲ್ಲ, ನೀ ಬಿಡುನು ಅಂದಿಲ್ಲ. ಹಂಗಾಗಿ ನಾವು ನಾವು ಚಂದ ಇದ್ದೇವೆ ರೀ. ಮಂದಿ ಅಷ್ಟು ಪರಿ ಮಾತಾಡೋದ್ರಿಂದ ಇವತ್ತು ನೋಡಿರಿ ನಾನು ಬ್ಲೌಸ್ ಹೊಲಿಲಾಕ ಕಲಿಲಾಕ ಹೊಂಟೀನಿ ರೀ. ಏನು ದೊಡ್ಡ ಸಾಧನೆ ಅಂತ ಏನು ಅಲ್ರಿ, ಆದ್ರೆ ಯಾರ ಬಗ್ಗೆನೂ ಅಷ್ಟು ಈಜಿಯಾಗಿ ಮಾತಾಡೋದು ಒಳ್ಳೇದಲ್ಲಲ್ರಿ. ಹಾಗಾಗಿ ನನಗೆ ಅವ್ರು ಮಾತಾಡಿದ್ದು ನನಗೆ ಒಂಥರ ಒಳ್ಳೇದೇ ಆಯ್ತೇನು ಅಂತೀನಿ ರೀ. ಇವತ್ತಿದ್ರೆ ನಾ ಹೋಗಿ ಇಷ್ಟೆಲ್ಲ ಮಾಡಾಕತ್ತೀನಿ ಅಂತಂದ್ರೆ ಅವ್ರು ಮಾತಾಡಿದ್ದಕ್ಕೆ ನಾ ಮಾಡ್ಲಾಕತ್ತೀನಿ ರೀ ನಾನು. ಹಾಗಾಗಿ ಇಷ್ಟು ಕೀಳಾಗಿ ಮಾತಾಡೋರು ರೀ. ಅಲ್ಲಿ ಕೆಲಸ ಐತಿ, ಇಲ್ಲಿ ಕೆಲಸ ಐತಿ, ಹೋಗ್ತೇನೆ ಹೋಗ್ತೇನೆ ಅಂತ ಒಂದು ಎರಡು ಮೂರು ಮಂದಿ ಭಾಳ ಚೀಪಾಗಿ ಮಾತಾಡಿದ್ರು. ಏ ಒಂದು ಐದಾರು ಮನೆ ಹಿಡಿ ನೀನು ಬಾಂಡೆ ಕಸಕ್ಕೆ ತನವ್ರಿ, ಅದನ್ನೂ ಏನು ಕೆಲಸ ಅಲ್ಲತ್ತಲ್ರಿ. ಆದ್ರೆ ಹಿಂಗಾಗಿ ನನಗೆ ಯಾಕೋ ಒಂಥರ ಬೇಜಾರಾಗುದು ರೀ, ಹೀಗೆಲ್ಲ ಮಾತಾಡ್ತಾರಲ್ಲಪ್ಪ, ನಮ್ಮ ಮನೆಯವರೇ ಏನೂ ಅನ್ನಲ್ಲ, ಮಂದಿಗೆ ಯಾಕೆ ಇಟ್ಟು ತಲ್ಯಾಗ ಬರ್ಲಾಕತ್ತೈತಿ ಅಂತ ಅಂದಕ್ಕೆ ನನಗೆ ಒಂಥರ ಬೇಜಾರಾಗಿ ಮನೆಗೆ ಬಂದಿಂದ ನಾ ಎಷ್ಟೋ ಸರಿ ಒಬ್ಬಾಕಿನೇ ಕೂತು ಅಳ್ತಿದ್ದೆ ನೋಡಿರಿ ಫ್ರೆಂಡ್ಸ. ಇವತ್ತು ನೋಡಿರಿ ಹೊಲಿದು ಕಲ್ತಿದ್ದಕ್ಕೆ ನಾ ಇನ್ನೂ ಈಗ ಒಂದೇ ತಿಂಗಳಾಯ್ತು ಹೊಂಟಂದ್ರೂ ಕೂಡ ನನಗೆ ಈಗ ಆಲ್ರೆಡಿ ಕಸ್ಟಮರ್ ಬರ್ಲಾಕತ್ತಾವ್ರಿ ಸಣ್ಣಗೆ. ಹಂಗಾಗಿ ಮತ್ತು ಒಂದೊಂದು ಎರಡು ಎರಡು ತಂದು ಕೊಡಲ್ರಿ, ಐದೈದು ಬ್ಲೌಸ್ ತಂದು ಕೊಡ್ತಾರೆ, ಹೊಲ್ದು ಕೊಡ್ತೀನಿ. ಅದೇ ರೊಕ್ಕ ತೊಗೊಂಡು ಮುಂದೆ ಕಲೀಲಕತ್ತೀನಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.
ಜಗದಲ್ಲಿ ನಾವು ಜನಿಸಲು ಯಾರನ್ನು ವಿನಂತಿ ಮಾಡಿಲ್ಲ, ಸಂತೋಷದಿಂದ ಇರೋಕೆ ಇಂದು ಅವರಿವರ ಅನುಮತಿ ಬೇಕಿಲ್ಲ. ಮರೆಯಲಿ ದೇವರು ಸಾವನ್ನು ಗುಟ್ಟಾಗಿ ಮುಚ್ಚಿಟ್ಟ, ಗುಟ್ಟನ್ನು ಮೆಟ್ಟಿ ನಿಲ್ಲೋಣ ಗಟ್ಟಿ, ಬದಲಿಸಿ ಬದುಕಿನ ಬೇಕ.